ಇಂದ ಈ ಭಾರತಿ ನಗರ್ ವಾರ್ಡ್ನಲ್ಲಿ ನಾವೆಲ್ಲ
ಒಂದೆರಡು ಮನೆ ತೋರಿಸಿ ಅಪೀಲ್ ಮಾಡೋಣ.
ಪ್ರಚಾರ ಮಾಡ್ತಾ ಇದ್ದೀವಿ. ಪಬ್ಲಿಕ್ ತುಂಬಾ ರೆಸ್ಪಾನ್ಸ್ ಫಸ್ಟ್ ಕ್ಲಾಸ್ ಇದೆ. ಏನ್ ನಮ್ಮ ಗೌರ್ಮೆಂಟ್, ಕಾಂಗ್ರೆಸ್ ಗೌರ್ಮೆಂಟ್ ಐದು ಗ್ಯಾರಂಟಿನೂ ಕೊಟ್ಟಿದ್ದಾರೆ, ಅದೆಲ್ಲ ಇಂಪ್ಲಿಮೆಂಟ್ ಆಗಿದೆಯಲ್ಲ.
ಬೇಡ ಬಾರಣ್ಣ, ಹೇಳ್ತಾರೆ.
ನಾವೆಲ್ಲ ಪ್ರಾಮಿಸ್ ಮಾಡಿದ್ದು ಎಲೆಕ್ಷನ್, ಅಸೆಂಬ್ಲಿ ಎಲೆಕ್ಷನ್ ಟೈಮ್ನಲ್ಲಿ ನಾವು ಪ್ರಾಮಿಸ್ ಮಾಡಿದ್ದು, ಈ ಥರ 2000 ರೂಪಾಯಿ ಬಡವ್ರಿಗೆ ಕೊಡ್ತೀವಿ, ಅನ್ನ ಭಾಗ್ಯನಲ್ಲಿ ಅನ್ನ ಕೊಡ್ತೀವಿ, ಸೆಂಟ್ರಲ್ನಲ್ಲಿ ಅದು 5 ಕೆಜಿ ಬಂದಿಲ್ಲ ಅಂದರೆ ಅದಕ್ಕೆ ನಾವು ಕ್ಯಾಶ್ ಟ್ರಾನ್ಸ್ಫರ್ ಮಾಡ್ತೀವಿ, ಲೇಡೀಸ್ಗೆ ಎಲ್ಲ ನಮಗೆ ಬಸ್ ಫ್ರೀ ಮಾಡ್ತೀವಿ, ಕರೆಂಟ್ 100 ಯೂನಿಟ್ ಒಳಗಡೆ ಬಂದರೆ ಫ್ರೀ ಬಿಲ್ ಅಂತ ಮಾಡ್ತೀವಿ, ಸ್ಟೂಡೆಂಟ್ಸ್ಗೆ ಸ್ಟೈಫಂಡ್ ಕೊಡ್ತೀವಿ ಅಂತ ಇದು ಐದು ಗ್ಯಾರಂಟಿ ಕೊಟ್ರಲ್ಲ, ಆ ಐದು ಗ್ಯಾರಂಟಿ ಎಲ್ಲ ಫುಲ್ಫಿಲ್ ಮಾಡಿದ್ರಲ್ಲ ನಾವೆಲ್ಲ, ಅದ್ರ ಬಗ್ಗೆ ಪಬ್ಲಿಕ್ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ಸಿದ್ದರಾಮಯ್ಯ ಗೌರ್ಮೆಂಟು, ನಮ್ಮ ಸಿದ್ದರಾಮಯ್ಯ ಸಾರು ಇಷ್ಟು ಎಲ್ಲ ನಮಗೆ ಅನುಕೂಲ ಮಾಡಿಸ್ಕೊಟ್ಟಿದ್ದಾರೆ. ನಾವೆಲ್ಲ ಅವ್ರಿಗೆ ವೋಟ್ ಹಾಕೋದು ಅಂತ ಒಂದು ರೆಸ್ಪಾನ್ಸ್ ಚೆನ್ನಾಗಿದೆ. ಈಗ ರಿಜ್ವಾನ್ ಹರ್ಷದ್ ಸಾಬು ನಮ್ಮ ಏರಿಯಾ MLA ಆಗಿದ್ದಾರೆ. ಅವ್ರು ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ. ಒಳ್ಳೆ ಸ್ಕೂಲ್ಸ್ ಕಟ್ಟಿದ್ದಾರೆ, ಒಳ್ಳೆ ರಸ್ತೆ ಹಾಕಿದ್ದಾರೆ, ಹಳೆ ಪೈಪ್ ಎಲ್ಲ ಚೇಂಜ್ ಮಾಡಿದ್ದಾರೆ, ಒಳ್ಳೆ ರಸ್ತೆ ಹಾಕಿದ್ದಾರೆ, ಜನಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆಲ್ಲ ಅವರು ತುಂಬ ಖುಷಿಯಾಗಿದ್ದಾರೆ. ನಮ್ಮ MLA ಸಾರು ರಿಜ್ವಾನ್ ಹರ್ಷದ್ ಸಾರು ಮತ್ತು ಶಕೀಲ್ ಅಹ್ಮದ್ ಸಾರು ಕಾರ್ಪೊರೇಟರ್ ಆಗಿದ್ದಾಗ ಅವರು ಕೂಡ ಚೆನ್ನಾಗಿ ಕೆಲಸ ಮಾಡಿದರು, ಬಡವ್ರಿಗೆಲ್ಲ ಸಹಾಯ ಮಾಡಿದರು, ಕೋವಿಡ್ ಟೈಮ್ನಲ್ಲಿ ಎಲ್ಲ ನಮಗೆಲ್ಲ ತುಂಬ ಸಹಾಯ ಮಾಡಿದರು ಅಂತ ಅವರೆಲ್ಲ ತುಂಬ ಖುಷಿ ಆಗಿದ್ದಾರೆ ಪಬ್ಲಿಕ್ಕು. ಅದೇ ರೀತಿ ಈಗ ಮನ್ಸೂರ್ ಖಾನ್ ಕ್ಯಾಂಡಿಡೇಟ್ ಆಗಿದ್ದಾರೆ ಬೆಂಗಳೂರು ಸೆಂಟ್ರಲ್ಗೆ. ಅವರು ಎಜುಕೇಷನಿಸ್ಟ್, ಅವ್ರಿಗೆ ಎಲ್ಲ ತುಂಬ ಎಜುಕೇಷನ್ ಆಗಿದ್ದಾರೆ. ಅವರು ಎಜುಕೇಷನ್ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ದಿಲ್ಲಿ ಪಬ್ಲಿಕ್ ಸ್ಕೂಲ್ಗೆ ಅವರು ಓನರು, ತುಂಬ ಜನಕ್ಕೆ ಹೆಲ್ಪ್ ಮಾಡ್ತಾರೆ. ಅದು ದಿಲ್ಲಿ ಪಬ್ಲಿಕ್ ಸ್ಕೂಲ್ ಏನು ಇಂಟರ್ನ್ಯಾಷನಲ್ ಲೆವೆಲ್ ಅಂತ ನೀವು ತಿಳ್ಕೊಂಡ್ಬೇಡಿ. ಆ ಥರ ಮಿಡಿಲ್ ಕ್ಲಾಸು, ಲೋವರ್ ಕ್ಲಾಸರೆಲ್ಲ ಅವ್ರು ಅಡ್ಮಿಷನ್ ಕೊಟ್ಟು ಬಡವ್ರಿಗೆಲ್ಲ ಅದೇ ಎಜುಕೇಷನ್ ಒಂದು ಒಳ್ಳೆ ಸ್ಕೂಲ್ನಲ್ಲಿ ಕೊಡ್ತಾ ಇದ್ದಾರೆ. ಈಗ ಅವರು ಅಭ್ಯರ್ಥಿ ಆಗಿದ್ದಾರೆ ಬೆಂಗಳೂರು ಸೆಂಟ್ರಲ್ಗೆ. ಒಳ್ಳೆ ಮನುಷ್ಯ, ಆರ್ಗನೈಸೇಷನ್ KPCCನಲ್ಲಿ ಕೆಲಸ ಮಾಡಿದ್ದಾರೆ. ತೆಲಂಗಾಣ ಎಲೆಕ್ಷನ್ನಲ್ಲಿ ತುಂಬ ಇನ್ಚಾರ್ಜ್ ಮಾಡಿ ಅವರಲ್ಲಿ ಗೆಲ್ಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಅದೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ನಮ್ಮ KCPCC ಮತ್ತು ಅಧ್ಯಕ್ಷರು DK Shivakumar ಮತ್ತು ಸಿದ್ದರಾಮಯ್ಯ ಸಾರು ಎಲ್ಲರೂ ಎಲ್ಲ ಮನ್ಸೂರ್ಗೆ ಕೊಟ್ಬಿಟ್ಟು ಇಲ್ಲಿ ಸೆಂಟ್ರ್ನಲ್ಲಿ ಟಿಕೆಟ್ ಕೊಟ್ಬಿಟ್ಟು ಗೆಲ್ಸ್ಕೊಂಡು ಬರೋಣ ಅಂತ ಆ ರೀತಿ ಟಿಕೆಟ್ ಕೊಟ್ಟಿದ್ದಾರೆ. ನಮಗೆಲ್ಲ ಪಬ್ಲಿಕ್ ಮೇಲೆ ವಿಶ್ವಾಸ ಇದೆ. ಮನ್ಸೂರ್ಗೆ ಎಲ್ಲ ಸಹಾಯ ಮಾಡಿ, ಸಪೋರ್ಟ್ ಮಾಡಿ, ವೋಟ್ ಕೊಟ್ಟು ಎಲ್ಲ ಅವ್ರಿಗೆ ಗೆಲ್ಸ್ಕೊಂಡು ಬರ್ತಾರಂತ ನಮಗೆಲ್ಲ ವಿಶ್ವಾಸ ಇದೆ.